ಶ್ರೀರಂಗಪಟ್ಟಣದ ಚಂದ್ರವನ ಆಶ್ರಮದಲ್ಲಿ ತುಮಕೂರು ಜಿಲ್ಲೆಯ ಶ್ರೀ ಕಾರದ ಮಠದ ಬೆಳ್ಳಾವಿಯ ಶ್ರೀ ಮಣಿಪ್ರಭಸ್ವ ಶ್ರೀ ಕಾರದ ವೀರಬಸವ ಮಹಾಸ್ವಾಮಿಗಳು ಷಟ್ಸ್ಥಲ ಧ್ವಜಾರೋಹಣವನ್ನು ನೆರವೇರಿಸುವುದರ ಮೂಲಕ ನವರಾತ್ರಿ ಕಾರ್ಯಕ್ರಮ ಮತ್ತು ಪೂಜಾ ಕೈಂಕರ್ಯಗಳಿಗೆ ಚಾಲನೆ ನೀಡಿದರು. ಉದ್ಘಾಟನಾ ಸಮಾರಂಭವು ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿತು. ಶ್ರೀಗಳು ಮಾತನಾಡಿ, ಮನೆಯಿಲ್ಲವೆಂದರೆ ಮಠದಲ್ಲಿ ಅನ್ನ ನೀಡಿ ಆಶ್ರಯ ಕೊಡುತ್ತಾರೆ. ಇಂತಹ ಮಠಗಳನ್ನು ಉಳಿಸಿ ಬೆಳೆಸಬೇಕು. ಭಾರತದ ಸನಾತನ ಧರ್ಮವನ್ನು ಉಳಿಸುವುದು ನಮ್ಮ ಧ್ಯೇಯವಾಗಿರಬೇಕು. ಎಲ್ಲೇ ಇದ್ದರೂ ನಮ್ಮತನ, ಸಂಸ್ಕೃತಿ, ಧರ್ಮ, ಹೆತ್ತವರನ್ನು ಮರೆಯಬಾರದು. ಜಗತ್ತನ್ನು ಸುಧಾರಿಸುವ ಕೆಲಸ ಮಾತೆಯರದು. ರಾಷ್ಟ್ರ ಮತ್ತು ದೇಶದ ಒಳಿತಿಗಾಗಿ, ರೈತರ ಹಿತಕ್ಕಾಗಿ ಪಾರಂಪರಿಕವಾಗಿ ಹಲವಾರು ವರ್ಷಗಳಿಂದ ಚಂದ್ರವನ ಆಶ್ರಮದಲ್ಲಿ ನವರಾತ್ರಿ ಸಂದರ್ಭದಲ್ಲಿ ಉಪವಾಸ ಮತ್ತು ಮೌನಾನುಷ್ಠಾನವನ್ನು ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು.
ಇವತ್ತು ಸ್ವಾಮೀಜಿಯವರು ತುಂಬಾ ಚೆನ್ನಾಗಿ ಮೂರಕ್ಷರದ ಬಗ್ಗೆ ಹೇಳಿದ್ರು. ಜನನ ಅನ್ನೋದು ಮೂರಕ್ಷರ, ಕಡೆಯಲ್ಲಿ ಮರಣ ಅನ್ನೋದು ಮೂರಕ್ಷರ, ವಿವಾಹ ಅನ್ನೋದು ಮೂರಕ್ಷರ, ಮಕ್ಕಳು ಅನ್ನೋ ಮೂರಕ್ಷರ, ಉದ್ಯೋಗ ಅನ್ನೋ ಮೂರಕ್ಷರ. ತಾವೆಲ್ಲ ಅದರಲ್ಲಿ ತುಂಬಾ ಚೆನ್ನಾಗಿ ತಲ್ಲೀನರಾಗಿದ್ರಿ. ಒಂದೇನಪ್ಪ ಅಂತಂದ್ರೆ ಅವ್ರು ಹೇಳಿದ ಪದ ಅವರಿಷ್ಟೇ, ಬದುಕೋಷ್ಟು ದಿನ ಬದುಕ್ತೀವಿ, ಆದ್ರೆ ಆ ಬದುಕು ಹೆಂಗಿರ್ಬೇಕು ಅಂತಂದ್ರೆ ಅಸನವಾಗಿರ್ಬೇಕು, ಎಲ್ಲರಿಗೂ ಮೆಚ್ಚುವಂತಿರ್ಬೇಕು, ಯಾರು ಮೆಚ್ಚಲಿಲ್ಲ ಅಂದ್ರೂ ನಮ್ಮ ಆತ್ಮಕ್ಕಾದ್ರೂ ಮೆಚ್ಚಬೇಕು, ಒಳ್ಳೆ ಕೆಲಸ ಮಾಡ್ಬೇಕು ಸಾಯೋದ್ರೊಳಗೆ ಅನ್ನೋ ಮಾತನ್ನ ಅವರು ಪೂಜ್ಯರು ನಿಮಗೆ ಹೇಳಿದ್ದಾರೆ. ಹಾಗೆ ನಮ್ಮ ಚಲನಚಿತ್ರ ಸಚಿನ್ ಅವರು, ಚಂದ್ರಸ್ವಾಮಿ ಅವರು, ಅವರಿಗೆ ನನ್ನ ಯಾವುದೇ ಕಾರ್ಯಕ್ರಮ ಇದ್ರು ಯಾವುದೇ
ಈ ಕಾರ್ಯಕ್ರಮವನ್ನು ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ರವರು ಉದ್ಘಾಟಿಸಿ ಮಾತನಾಡಿ, ಜನಗಳು ಮಠಗಳಿಗೆ ಬರಬೇಕು, ಸಹಕಾರ ನೀಡಿ ಸಹಾಯ ಮಾಡಬೇಕು. ಯಾವ ದೇವರು ಕೂಡ ಜಾತಿ ಮೇಲು ಕೀಳೆಂದು ಬರೆದಿಲ್ಲ. ಮನುಷ್ಯ ಜಾತಿ ಧರ್ಮ ಎಂದು ಮಾಡಿಕೊಂಡು ಹೊಡೆದಾಡುತ್ತಿದ್ದಾನೆ. ಎಲ್ಲಿ ಹುಟ್ಟಿ ಬೆಳೆದರೆಂದೂ ಅಲ್ಲ, ಎಂತಹ ಸಂಸ್ಕೃತಿಯನ್ನು ಪಡೆದುಕೊಂಡರೆ ಎಂಬ ಅರ್ಥ ಬರುತ್ತದೆ. ಮಕ್ಕಳಿಗೆ ಸಂಸ್ಕೃತಿ ಧರ್ಮದ ಬಗ್ಗೆ ಕಲಿಸಿ ಮಠಮಾನ್ಯಗಳ ಬಗ್ಗೆ ಅರಿವನ್ನು ಉಂಟು ಮಾಡಬೇಕೆಂದು ತಿಳಿಸಿದರು.
ನಾನು ದಾನಕ್ಕೋಸ್ಕರ ಹೋದ್ ಸರಿ ಯಾವ್ಯಾವ ಹಳ್ಳಿಗೆ ಹೋಗಿ ನಾನು ಹಿಂದೆ ಎಲ್ಲ ಹಣ ತರ್ತಾ ಇದ್ದೆ, ದವಸ ಧಾನ್ಯ ತರ್ತಾ ಇದ್ದೆ. ಹಳ್ಳಿಗೆ ಹೋದ್ರೆ ಯಾರು ನಮ್ಮವರೇ ಇಲ್ಲ ಇವತ್ತು, ಎಲ್ಲ ಕನ್ವರ್ಟ್ ಆಗ್ಬಿಟ್ಟವ್ರೆ. ಇವಾಗ ನನ್ಗನ್ಸಕ್ ಶುರುವಾಗಿದೆ, ನಾಳೆ ನಮ್ಮ ಮಠದಾಗ ನಾನು ಒಬ್ಬನೇ ಉಳ್ಕೊಬೇಕು, ಆ ಪರಿಸ್ಥಿತಿ ಬಂದ್ಬಿಡುತ್ತೆ ನೋಡಿ. ಇವತ್ತು ಅಮೇರಿಕಾನು ಅಲ್ಲಿ ಪಾಪ ರೆಡ್ ಇಂಡಿಯನ್ಸ್ ಅಂತ ಇದ್ದಿದ್ದು, ಅವ್ರು ಇಲ್ಲ ಇಲ್ಲ ಪಾಪ ಇವತ್ತು ರೆಡ್ ಇಂಡಿಯನ್ಸ್ ಯಾರು ಇಲ್ಲ ಇಲ್ಲ ಎಲ್ಲ ಫುಟ್ಪಾತ್ ಅಲ್ಲಿ ಇದಾರೆ ರೆಡ್ ಇಂಡಿಯನ್ಸ್ ಎಲ್ಲ ಅಲ್ಲಿ.
ಈ ಸಂದರ್ಭದಲ್ಲಿ ಬೆಳ್ಳಾವಿಯ ಶ್ರೀಗಳು, ಶ್ರೀರಂಗಪಟ್ಟಣದ ಬಿಜೆಪಿ ಮುಖಂಡರಾದ ಎಸ್ ಸಚ್ಚಿದಾನಂದ, ಮಂಡ್ಯ ಜಿಲ್ಲೆ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಇಂದ್ರೇಶ್, ಚಲನಚಿತ್ರ ನಟರಾದ ಸಚಿನ್ ಚಲುವರಾಯಸ್ವಾಮಿ, ಶ್ರೀರಂಗಪಟ್ಟಣದ ವಕೀಲರು ಮತ್ತು ಓಂ ಶ್ರೀ ನಿಕೇತನ ಟ್ರಸ್ಟ್ನ ಎಂಬಿ ಪುಟ್ಟೇಗೌಡರು, ಮಂಡ್ಯ ಜಿಲ್ಲೆಯ ಅಭಾವಿಲಿಂಗದ ಅಧ್ಯಕ್ಷರಾದ ಎಸ್ ಆನಂದ್, ಚಂದ್ರವನ ಆಶ್ರಮದ ನಿರ್ದೇಶಕರಾದ ಎನ್ಎಸ್ ಮಹಾದೇವ ಪ್ರಸಾದ್, ತಾ ಬಿಜೆಪಿ ಮಂಡಲ ಅಧ್ಯಕ್ಷ ಪಿ ಹಳ್ಳಿ ರಮೇಶ್, ಟಿ ಶ್ರೀಧರ್, ಆಡಳಿತಾಧಿಕಾರಿಗಳಾದ ಶ್ರೀ ಚಿಕ್ಕತಿಮ್ಮಯ್ಯ, ಕಾರ್ಯದರ್ಶಿ ಟಿಪಿ ಶಿವಕುಮಾರ್, ವೆಂಕಟೇಶಪ್ಪರವರು ಉಪಸ್ಥಿತರಿದ್ದರು.